ನೀವು ನೋಡ್ತಾ ಇದ್ದೀರಾ ಬಿಟ್ಟಿ ಕನ್ನಡ ಟಿವಿ ಮಂಡ್ಯದ ಅರ್ಕೇಶ್ವರ ನಗರದಲ್ಲಿ ಆರ್ಯ ಹೀಡಿಗರ ಯುವಕರ ಸಂಘ ಹಾಗೂ ಗುತ್ತಲು ಗ್ರಾಮಸ್ಥರ ವತಿಯಿಂದ ಪುರಾತನ ಹರಳಿಕಟ್ಟೆ ಜೀರ್ಣೋದ್ಧಾರ ಜರುಗಿತು ಇನ್ನೂರು ಮುನ್ನೂರು ವರ್ಷಗಳ ಇತಿಹಾಸವಿರುವ ಹರಳಿಕಟ್ಟೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಪಿ ರವಿಕುಮಾರ್ ಗಣಿಗಾರವರಿಂದ ಅರಳಿಕಟ್ಟೆ ಉದ್ಘಾಟನೆ ಹಾಗೂ ಪೂಜೆ ಸಲ್ಲಿಕೆ ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಪ್ರಕಾಶ್ ಎಂ ವಿ ಉಪಾಧ್ಯಕ್ಷರಾದ ಅರುಣ್ ಕುಮಾರ್ ನಗರಸಭೆ ಸದಸ್ಯರಾದ ಶ್ರೀನಿವಾಸ್ ನಗರಸಭೆ ನಾಮನಿರ್ದೇಶಿತ ಕೇಶವ್ ಮಾಜಿ ನಗರಸಭೆ ಅಧ್ಯಕ್ಷರಾದ ಅನಿಲ್ ಸಹಕಾರ ಸಂಘಗಳ ಅಧ್ಯಕ್ಷರಾದ ನಟರಾಜ್ ಸೇರಿದಂತೆ ಗುತ್ತಲು ಗ್ರಾಮದ ಮುಖಂಡರು ಯುವಕರು ಭಾಗಿಯಾಗಿದ್ದರು ಜನಾಂಗಿರ್ತಕ್ಕಂಥದ್ದು ಈಡಿಗೆ ಜನಾಂಗ ಕಾರ್ಯಕ್ರಮ ಒಂದು ಕಾರಣ ಕೂಡ ಇದೆ ಇಲ್ಲಿನ ಪ್ರಮುಖ ಜನಸಂಖ್ಯೆ ಈಡಿಗೆ ಜನಾಂಗ ಆಗಿರ್ತಕ್ಕಂಥದ್ದು ಕಳೆದ ಹಲವಾರು ವರ್ಷಗಳಿಂದ ಕೂಡ ಇದುವರೆಗೂ ಕೂಡ ಹಾಗೆ ನಡ್ಕೊಂಡು ಬರ್ತಾ ಇದೆ ಹಿಂದೆ ನಮ್ಮ ತಾತ ಮುತ್ತಾತರ ಕಾಲದಲ್ಲಿ ಅಥವಾ ಊರಿನ ಯಜಮಾನರೆಲ್ಲ ಸೇರಿ ಇಲ್ಲಿ ಒಂದು ಅರಳಿ ಕಟ್ಟೆಯನ್ನು ಕಟ್ಟಿ ಈಗಾಗಲೇ ಸಂಪ್ರದಾಯದ ಪ್ರಕಾರ ಪೂಜೆನ ಪೂಜೆಯನ್ನು ಮಾಡಬೇಕು ಅಂತಕ್ಕಂಥದ್ದು ಕಾಳಿಕಾಂಬ ಪೂಜೆ ನಡೀತೋ ಅದಕ್ಕೆ ನಾವೆಲ್ಲ ನಮ್ಮ ಜನಾಂಗದ ಎಲ್ಲ ಮಹಿಳೆಯರು ಕೂಡ ಒಗ್ಗಟ್ಟಾಗಿ ಚೌಡೇಶ್ವರಿ ದೇವಸ್ಥಾನ ಲಕ್ಷ್ಮೀದೇವಿ ದೇವಸ್ಥಾನದಲ್ಲಿ ಎರಡೂ ಒಟ್ಟಾರೆ ಸೇರಿ ಕಂಬಿಟ್ಟಾರತಿ ಘಟ ಎಲ್ಲವನ್ನು ತಗೊಂಡು ಬಂದು ಇಲ್ಲಿ ಒಂದೆಡೆ ಸೇರಿ ಇಲ್ಲಿ ನಮ್ಮ ಕುಲದೈವತೆ ಎಲ್ಲಮ್ಮ ತಾಯಿ ಹಾಗೂ ಕುಲಕಸ್ಬಾದಂಥ ಎಂಡ ಇಳಿಸುವಂಥ ಕಾರ್ಯ ಅದರ ಸೇಂದಿ ಕಾರ್ಯವನ್ನು ಮಾಡ್ಕೊಂಡು ಬರ್ತಿರ್ತಕ್ಕಂಥದ್ದು ಹಾಗಾಗಿ ಕುಲದೇವತೆ ಮತ್ತು ಕುಲಕಸ್ಬಾಗಿರ್ತಕ್ಕಂಥ ಎಂಡವನ್ನು ಇಳಿಸೋದ್ರ ಮುಖಾಂತರ ಇಲ್ಲಿ ಎಂಡವನ್ನು ಗಡಿಗೆಯಲ್ಲಿ ತುಂಬಿ ಪೂಜೆಯನ್ನು ಮಾಡಿ ಆ ಗಡಿಗೆಯನ್ನು ಅಂದರೆ ಘಟ ಅಂದರೆ ಅದೇನೆ ಅದನ್ನು ಎತ್ಕೊಂಡು ಹೋಗಿ ಎಲ್ಲ ತಂಬಿಟ್ಟಿನ ಆರತಿ ಒಂದು ಅದು ಹಿಂದಿನ ಕಾಲ ನಡ್ಕೊಂಡು ಬರ್ತಕ್ಕಂಥದ್ದು ಬಹುಶಃ ಮುಂದಿನ ದಿನಗಳಲ್ಲಿ ಆ ಕಾರ್ಯಕ್ರಮದ ತಮ್ಮನ್ನು ಕೂಡ ಅವರ ಸೇವೆ ನೋಡಿ ಅಷ್ಟು ವಿಜೃಂಭಣೆ ನಡೀತಕ್ಕಂಥ ಒಂದು ಸಂಪ್ರದಾಯವನ್ನು ನಮ್ಮ ಇವತ್ತಿನ ಜನಾಂಗ ಮುಂದುವರಿಸ್ಕೊಂಡು ಹೋಗ್ಬೇಕು ಅನ್ನೋ ನಿಟ್ಟಲ್ಲಿ ಹಿರಿಯರೆಲ್ಲರ ಆಶೀರ್ವಾದದಿಂದ ಸಹಕಾರದಿಂದ ಇವತ್ತು ಪ್ರಮುಖವಾಗಿ ಈ ಕಟ್ಟೆಯನ್ನು ಜೀರ್ಣೋದ್ಧಾರ ಮಾಡಿರ್ತಕ್ಕಂಥದ್ದು ಯಾಕೆಂದರೆ ಕುಸ್ತು ಬಿದ್ದೋಗಿತ್ಯೆಲ್ಲವೂ ಕೂಡ ಕೆರೆ ಎಲ್ಲ ಬಂದ ನಂತರ ಇಲ್ಲೆಲ್ಲ ಕುಸ್ತು ಬಿದ್ದೋಗಂಥದ್ದು ಹಾಗಾಗಿ ಊರಿನ ಎಲ್ಲ ಜನಾಂಗದ ಯಜಮಾನ್ರುಗಳಿಗೂ ಕೂಡ ನಾವು ಇವತ್ತು ಸತ್ಕರಿಸ್ತಾ ಇದ್ದೇವೆ ಕಾರಣ ಎಷ್ಟೇ ಅವರ ಸಹಕಾರ ಕೂಡ ನಮ್ಗೆ ತುಂಬ ಪ್ರಮುಖವಾಗಿ ಬೇಕಾಗಿರ್ತಕ್ಕಂಥದ್ದು ಅವರೆಲ್ಲರ ಸಹಕಾರದಿಂದ ಇಡೀ ಜನಾಂಗದ ಮುಖ್ಯಸ್ಥರು ನಿಂತ್ಕೊಂಡು ಈ ಒಂದು ಕಾರ್ಯವನ್ನು ಅರಳಿ ಹೊಸದಾಗಿ ನವೀಕರಣ ಮಾಡಿ ಇವತ್ತು ನಾಲ್ಕಾರು ಜನಕ್ಕೆ ಕೂತ್ಕೊಳ್ಳಿ ಕೊಲೆ ಅವಕಾಶ ಆಗ್ತಿರೋಂಥದ್ದು ಮತ್ತು ಎಲ್ಲ ಸ್ನೇಹಿತರೆಗಳಿಗಾಗಿ ಅರಳಿ ಕಟ್ಟೆ ಅಂತಕ್ಕಂಥದ್ದು ನಮಗೆ ದೇವರ ಸಮಾನ ಆಗಿ ಎಲ್ಲರೂ ಕೂಡ ಇಲ್ಲಿ ಏನೇ ಕಾರ್ಯಕ್ರಮ ಮಾಡಿದ್ರೆ ಅಲ್ಲಿ ಕೈ ನಮಸ್ಕಾರ ಹೋದರೆ ಎಲ್ಲ ಕಾರ್ಯ ಈಡೇರ್ತಕ್ಕಂಥ ಒಂದು ಭಾವನೆಯಿಂದ ಇವತ್ತೆಲ್ಲರೂ ಕೂಡ ಈ ಒಂದು ಕಾರ್ಯ ಮಾಡ್ತಾ ಇದ್ದೀವಿ ಇದಕ್ಕೆ ಇವತ್ತು ಏನು ಇಷ್ಟು ಅಚ್ಚುಕಟ್ಟಾಗಿ ಕಾರ್ಯ ನಡಿಬೇಕಾದ್ರೆ ನಮ್ಮ ಜನಾಂಗದ ಪ್ರಮುಖರಾಗಿರ್ತಕ್ಕಂಥ ತಮ್ಮಣ್ಣವರು ಪೂಜೆ ಕುರ್ತಿದ್ದಾರೆ ಅವರು ಮತ್ತು ನಾಗರಾಜು ಯಜಮಾನರುಗಳಾದಂಥ ಶ್ರೀನಿವಾಸು ಹಾಗೆ ಕಾರ್ಯ ಕೆಲಸ ಮಾಡಿದಂಥ ವೆಂಕಟೇಶ್ವರವರು ಇನ್ನೂ ಹಲವಾರು ಜನ ಪ್ರಮುಖರ ಉಸ್ತುವಾರಿ ಅಂತ ತೆಗೆದುಕೊಂಡು ಇವತ್ತು ಈ ಕಟ್ಟೆಯನ್ನು ಇಷ್ಟು ವಿಜೃಂಭಣೆಯನ್ನು ಮಾಡೋಕ್ಕೆ ಸಾಧ್ಯ ಆಗಿದೆ ಮತ್ತು ಇದೆಲ್ಲವನ್ನು ಇವತ್ತು ವೈಭವವಾಗಿ ಆಚರಿಸ್ತಕ್ಕಂಥ ನಿಟ್ಟಲ್ಲಿ ನೋಡಿದಾಗ ನಮ್ಮ ಜನಾಂಗದ ಯುವಕ ಮಿತ್ರ ಇಲ್ಲೆಲ್ಲ ಎಲ್ಲ ಇಲ್ಲೇ ಇದ್ದಾರೆ ನಗರಸಭೆ ಸದಸ್ಯರಾಗಿರ್ತಕ್ಕಂಥ ಕೇಶವ ಯೋಗೇಶ್ ಪೊಲೀಸ್ ಆಗಿರ್ತಕ್ಕಂಥ ಯೋಗೇಶ್ ಅವರು ಹಾಗೂ ಇನ್ನಿತರ ಹಲವಾರು ನಮ್ಮ ಅಣ್ಣ ತಮ್ಮಂದಿರು ಮುಖ್ಯವಾಗಿ ನಿಂತ್ಕೊಂಡು ಇವತ್ತು ಬಂದಂಥ ಭಕ್ತಾದಿಗಳಿಗೆ ಅನ್ನದಾನ ಸಂಪರ್ಕ ಕೂಡ ಮಾಡಬೇಕು ಅಂತ ತೀರ್ಮಾನ ಮಾಡಿ ಇವತ್ತು ಎಲ್ಲ ಜನಗೂ ಕೂಡ ಅನ್ನ ಸಂತೂ ಮಾಡ್ತಾ ವ್ಯವಸ್ಥೆ ಮಾಡಿದ್ದೇವೆ ತಾವೆಲ್ಲರೂ ಕೂಡ ಬರಬೇಕು ಮತ್ತು ನಾಗರಿಕ ಬಂದಿಗೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಒಂದು ಪೂಜಾ ಕೈತರಲ್ಲಿ ಭಾಗವಹಿಸಿ ಎಲ್ಲರು ಒಳ್ಳೆಯ ಸರ್ ಸರ್ ರಮೇಶ್ ಅಂತೇಳಿ ನಾನು ಲೆಕ್ಕರ ಕೆಲಸ ಮಾಡ್ತಾ ಇದ್ದೀನಿ ಮಂಡ್ಯ ಬಾಯಿಸ್ಕೊಂಡು ಓಕೆ ಸರ್ ಕರ್ನಾಟಕದ ಜನತೆಗೆ ಮಂಡ್ಯ ಜಿಲ್ಲೆ ಮತ್ತು ಗುತ್ತಲು ಗ್ರಾಮ ಇಲ್ಲಿ ವಾಸ ಮಾಡ್ತಿರ್ತಕ್ಕಂಥ ಎಲ್ಲ ನಾಗರಿಕ ಬಂಧುಗಳಿಗೂ ಕೂಡ ದೇವರ ಅರ್ಕೇಶ್ವರ ಸ್ವಾಮಿ ತಾಯಿರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ತಾಯಿ ಎಲ್ಲಮ್ಮ ತಾಯಿ ದೇವಸ್ಥಾನ ಮತ್ತು ಲಕ್ಷ್ಮೀದೇವಿ ದೇವಸ್ಥಾನ ಮತ್ತು ಚೌಡೇಶ್ವರಿ ದೇವಸ್ಥಾನದ ಜನಗರಾದಂತಹ ಶ್ರೀ ಕಾಳಿಕಾಂಬ ಗುತ್ತಲು ಗ್ರಾಮದ ಶ್ರೀ ಕಾಳಿಕಾಂಬ ದೇವಸ್ಥಾನ ಗುತ್ತಲು ದೇವಮ್ಮ ಊರಿನಿಂದ ಒಳಗಡೆ ಹಲವಾರು ಸಪ್ತಮಾತ್ರಿಕೆ ದೇವಸ್ಥಾನಗಳು ನಮ್ಮೂರಲ್ಲಿ ಹದಿನಾಲ್ಕರಿಂದ ಹದಿನೈದು ದೇವಸ್ಥಾನಗಳು ಸಪ್ತಮಾತ್ರಿ ದೇವಸ್ಥಾನ ಸೇರಿಸಿ ಮುಖ್ಯವಾಗಿ ಅರ್ಕೇಶ್ವರ ಸ್ವಾಮಿ ದೇವಸ್ಥಾನನೂ ಕೂಡ ಒಳಪಟ್ಟಂತೆ ನಮ್ಮ ಗುತ್ತೂರು ಗ್ರಾಮದ ಹಿಡಿಗ ಜನಾಂಗದ ಸಮುದಾಯ ಜನಗಳು ಈ ಕಟ್ಟೆಯ ಪೂಜೆ ಪುರಸ್ಕಾರಗಳನ್ನು ಇನ್ನೂರು ಮುನ್ನೂರು ವರ್ಷಗಳಿಂದ ಆಚರಿಸ್ಕೊಂಡು ಬರ್ತಾ ಇದ್ದಾರೆ ಕಾರಣ ಇದು ಇದರ ಇತಿಹಾಸ ಏನು ಅಂತಂದರೆ ಈ ಜನಾಂಗದವರು ಶ್ರೀ ಕಳೆಕಂಬ ದೇವಾಲಯದಲ್ಲಿ ಹಬ್ಬ ಆದ ಎಂಟು ದಿನಗಳ ನಂತರ ಒಂದು ಪೂಜಾ ಕೈಂಕರ್ಯಗಳನ್ನು ಮಾಡ್ತೇವೆ ಅಲ್ಲಿಗೆ ಈ ಜನಾಂಗದವರು ಚೌಡೇಶ್ವರಿ ದೇವಸ್ಥಾನ ಮತ್ತು ಲಕ್ಷ್ಮೀದೇವಿ ದೇವಸ್ಥಾನದಿಂದ ಒಗ್ಗಟ್ಟಾಗಿ ತೆಂಬಿಟ್ಟಿನ ಆರತಿ ಮತ್ತು ಮಡೆ ಆರತಿ ಮತ್ತು ಘಟ ಆರತಿ ಅಂತ ಒಂದು ಮಾಡ್ತಾರೆ ಘಟ ಆರತಿ ಅಂತ ಒಂದು ಮಾಡ್ತಾರೆ ಅಂದರೆ ನಾವು ಇಲ್ಲಿ ಇಲ್ಲಿಗೆ ಬಂದು ಪೂಜೆ ಮುಗಿಸ್ಕೊಂಡು ಇಲ್ಲಿಂದ ಆರ್ಗೆ ತಕೊಂಡು ಗ್ರಾಮದೇವತೆ ಶ್ರೀ ಕಾಳಿಕಾಂಬ ದೇವಾಲಯಕ್ಕೆ ಬಂದು ತಮ್ಮ ಸೇವೆನ ಇಂದಿನಿಂದ ಕೂಡ ಇನ್ನೂರ ಮುನ್ನೂರು ವರ್ಷಗಳಿಂದ ಕೂಡ ಆಚರಿಸ್ಕೊಂಡು ಬಂದಿರತಕ್ಕಂಥ ಇತಿಹಾಸ ಇದು ಜೊತೆಗೆ ಸಾವಿರದ ಇನ್ನೂರು ವರ್ಷಗಳ ಇತಿಹಾಸ ಇತಿಹಾಸ ಇರತಕ್ಕಂಥ ಅರ್ಕೇಶ್ವರ ಸ್ವಾಮಿ ಟೆಂಪಲ್ ಟೆಂಪಲ್ಗೂ ಕೂಡ ಇವ್ರ ಸೇವೆ ಈ ಜನಾಂಗದ ಸೇವೆ ಇಂದಿನಿಂದ ನಡ್ಕೊಂಬಂದಿದೆ ಅದಕ್ಕೋಸ್ಕರ ಈ ಜನಾಂಗಕ್ಕೆ ಈ ಗ್ರಾಮಕ್ಕೆ ದೇವರು ಆಯಸ್ಸು ಆರೋಗ್ಯವನ್ನು ಕೊಡಲಿ ಐಶ್ವರ್ಯವನ್ನು ಕೊಡಲಿ ಇವರಿಗೆ ಶಕ್ತಿ ಕೊಡಲಿ ಈ ಜನಾಂಗಕ್ಕೆ ಹೆಚ್ಚಿನ ರಾಜಕೀಯವಾಗಿ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ದೈವತ್ವವಾಗಿ ಶಕ್ತಿಯನ್ನು ಕೊಡಲಿ ಆರೋಗ್ಯವನ್ನು ಕೊಡಲಿ ದಾಸೈಸಿ ಹಾರೈಸುತ್ತ ನಾನು ಗುತ್ತಲು ಸಹಕಾರ ಸಂಘದ ಅಧ್ಯಕ್ಷರಾಗಿ ಈ ಜನಾಂಗಕ್ಕೆ ನಾನು ಶುಭವನ್ನು ಕೊಡ್ತಾ ಇದ್ದೀನಿ ಈ ಸಂದರ್ಭದಲ್ಲಿ